ವಿದ್ಯಾರ್ಥಿಗಳೇ, ಮೇ ತಿಂಗಳಲ್ಲಿ ನಡೀತಕ್ಕಂಥ ಪರೀಕ್ಷೆ ಎರಡರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಲೆಕ್ಕಗಳನ್ನು ತಗೊಂಡಿದ್ದೀವಿ. ಆ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಪ್ರತಿಯೊಂದು ಪ್ರಶ್ನೆಗಳಿಗೂ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿದ್ದೇನೆ. ಮೊದಲನೇದಾಗಿ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಾದ x plus 2y is equal to 3 ಮತ್ತು 2x plus 4y ಕೆಗಳು ಐಕ್ಯಗೊಂಡರೆ ಕೆಯ ಬೆಲೆ ಅಂತ ಕೇಳಿದ್ದಾನೆ. ಐಕ್ಯಗೊಳ್ತಕ್ಕಂಥ ರೇಖೆಗಳು ಅಂದ ತಕ್ಷಣ a1 by a2, b1 by b2 is equal to c1 by c2. ಇದು ನಮಗೆ ಕಂಡೀಷನ್ ಆಗಿರ್ತಕ್ಕಂಥದ್ದು. ಆಗಿದ್ಮೇಲೆ a1 ಬೆಲೆ 1, 2, 3, a2 ಬೆಲೆ 2, 4, ಕೆ. ಅಲ್ಲಿಗೆ 1/2 ಈಕ್ವಲ್ ಟು 2/4, ಇದು 3 ಬೈ ಕೆ. ಯಾವ್ದಾರು ತಗೋಬೋದು. ಇದರಲ್ಲಿ 2/4 ಅಂತಂದು ಹೇಳಿದರೆ 2 1 2 2, ಅಲ್ಲಿಗೆ 1/2 is equal to 3 by K ಆಯಿತು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ಕೆ ಇಂಟು 1 ಕೆ, 2 ಇಂಟು 3 is equal to 6. ಅಂದರೆ ಕೆ ಬೆಲೆ ನಮಗೆ 6 ಸಿಗ್ತಕ್ಕಂಥದ್ದು. ಹಾಗಾಗಿ 6 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ನೋಡೋಣ. ಒಂದು ಶ್ರೇಣಿಯಲ್ಲಿ ಎನ್ನನೇ ಪದ a n is equal to 4n plus 5 ಆದಾಗ ಶ್ರೇಣಿಯ ಮೂರನೇ ಪದ ಅಂತ ಕೇಳಿದ್ದೇನೆ. ಶ್ರೇಣಿಯ ಮೂರನೇ ಪದ ಅಂದರೆ a3 is equal to 4 into 3 plus 5. ಅಲ್ಲಿ 4 3 12 ಪ್ಲಸ್ 5 is equal to 17 ಆಯಿತು. ಅಲ್ಲಿಗೆ ನಮಗೆ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಪದ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಎಕ್ಸ್ ಸ್ಕ್ವಯರ್ ಪ್ಲಸ್ 6x plus is k is equal to 0 ವರ್ಗ ಸಮೀಕರಣದ ಮೂಲಗಳು ಸಮನಾದರೆ ಕೆನ ಬೆಲೆ ಅಂತ ಕೇಳಿದ್ದಾನೆ. ಇಲ್ಲಿ delta is equal to 0 ಆದರೆ ಮೂಲಗಳು ಸಮನಾಗ್ತವೆ. ಅಲ್ಲಿಗೆ ಎ ಬೆಲೆ 1, ಬಿ ಬೆಲೆ 6, ಸಿ ಬೆಲೆ ಕೆ. ಬಿ ಸ್ಕ್ವಯರ್ ಮೈನಸ್ 4ac is equal to 0. 6 square minus 4 into 1 into k is equal to 0. 36 minus 4k is equal to 0 ಆಯಿತು. ಇದು ಈ ಕಡೆಗೆ ಹೋಯಿತು ಅಂದರೆ 4k is equal to 36, k is equal to 36 by 4 ಅಂದರೆ 4 ಒಂದಲೇ 4 ಒಂಬತ್ತಲೆ, ಅಲ್ಲಿಗೆ K is equal to 9 ಆಗ್ತಕ್ಕಂಥದ್ದು. ಇದು ನಮಗೆ 9 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು sine 60 cos 30. Sine 60 ಅಂದರೆ √3/2, cos 30 degree √3/2 is equal to √3 whole square. ಎರಡೆರಡಲೆ ನಾಲ್ಕು, square square root cancel, 3/4 ಆಗ್ತಕ್ಕಂಥದ್ದು. ಹಾಗಾಗಿ ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು PF 4 3 ನಿರ್ದೇಶಾಂಕವು ಎಕ್ಸ್ ಅಕ್ಷದಿಂದ ಇರುವ ದೂರ. ಎಕ್ಸ್ ಅಕ್ಷದಿಂದ ಅಂದರೆ 3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗಾಗಿ 3 ಮಾನಗಳು. ನೆಕ್ಸ್ಟ್ ಒನ್, ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ಸರಳ ರೇಖೆ, ಅದು ಛೇದಕ ರೇಖೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಇಲ್ಲಿ ಒಂದು ಸಿಲಿಂಡರಿನ ಘನಫಲ 300 ಮೀಟರ್ ಕ್ಯೂಬ್ ಆಗಿದೆ. ಸಿಲಿಂಡರಿನಷ್ಟೇ ಪಾದ, ತ್ರಿಜ್ಯ ಮತ್ತು ಎತ್ತರವಿರುವ ಒಂದು ಶಂಕುವಿನ ಘನಫಲ. ಇಲ್ಲಿ ಸಿಲಿಂಡರಿನ ಘನಫಲ ಅಂದರೆ ಪೈ ಆರ್ ಸ್ಕ್ವೇರ್ ಎಚ್ ಅಂದರೆ 300 ಎಂ ಕ್ಯೂಬ್ ಆಗುತ್ತೆ. ಇದು ಸಿಲಿಂಡರ್. ಇದು ಶಂಕು ತಗೊಂಡ್ರೆ 1/3 pi r square h ಆಗುತ್ತೆ. ಹಾಗಾಗಿ 1/3 ಇಲ್ಲಿ 300 ಇದೆ, 300 ಅಲ್ಲಿಗೆ ಮೂರ ಒಂದ್ಲೆ 100 ಮೀಟರ್ ಕ್ಯೂಬ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ನೋಡೋಣ. ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾನೆ. 7 ಸೆಂಟಿಮೀಟರ್ಗೆ ಇರ್ತಕ್ಕಂಥ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂದರೆ ಅಲ್ಲಿಗೆ ಗೋಳ ಅಂದ ತಕ್ಷಣವೇ ನಮಗೆ ಬರ್ತಕ್ಕಂಥದ್ದು 4 ಪೈ ಆರ್ ಸ್ಕ್ವಯರ್, 4 into 22/7, 7 into 7. ಯಾಕೆಂದರೆ ತ್ರಿಜ್ಯ 7 ಸೆಂಟಿಮೀಟ್ರ್, 7 7 ಕ್ಯಾನ್ಸಲ್, 82, 88 ಇಂಟು 7, 8 7 56, 56 ಪ್ಲಸ್ 5, ಅಲ್ಲಿಗೆ 56 ಪ್ಲಸ್ 5 ಅಂದರೆ 61 ಆಯ್ತು. 616 ಅಂತಕ್ಕಂಥದ್ದು ಸೆಂಟಿಮೀಟರ್ ಸ್ಕ್ವಯರ್. ಇಲ್ಲಿ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತಕ್ಕಂಥದ್ದು ಇರೋದು, ಕ್ಯೂಬ್ ಬರೋದಿಲ್ಲ. 616 ಸೆಂಟಿಮೀಟರ್ ಸ್ಕ್ವಯರ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ನೆಕ್ಸ್ಟ್ ಕ್ವಶನನ್ನು ನಾವು ತಗೊಳ್ಳೋದಾದರೆ, a1x plus b1x plus c1 is equal to 0, a2x b2x ಛೇದಿಸಿದಾಗ ಛೇದ ಆದಾಗ ಬರ್ತಕ್ಕಂಥ ಕಂಡೀಷನ್ ಯಾವುದು ಅಂದರೆ a1 by a2 not equal to b1 by b2. Next ಬಂತು 2x 14 ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ ಅಂದರೆ a1 2, a2 x, ಹಾಗೆಯೇ a3 is equal to 14. ಅಲ್ಲಿಗೆ a2 minus a1, ಹಾಗೆಯೇ a3 minus a2, ಅಲ್ಲಿಗೆ a2 x minus 2, ಹಾಗೆಯೇ 14 ಮೈನಸ್ ಎಕ್ಸ್, ಎಕ್ಸ್ ಎಕ್ಸ್ ಈ ಕಡೆ ಬಂದರೆ 2 ಎಕ್ಸ್ ಆಯಿತು, 14 ಪ್ಲಸ್ 2 16 ಆಯಿತು. ಎಕ್ಸ್ is equal to 16 by 2 8 ಬರ್ತಕ್ಕಂಥದ್ದು. ಉತ್ತರ ನಮಗೆ 8 ಆಗ್ತಕ್ಕಂಥದ್ದು. ಹಾಗೆಯೇ ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c is equal to 0. 45 ಡಿಗ್ರಿಯ ಬೆಲೆ ಅಂದರೆ c is equal to 1 ಆಗುತ್ತೆ. ನೀಡಿರುವ ನಕ್ಷೆಯಲ್ಲಿ ಎ ಬಿಂದುವಿನ ನಿರ್ದೇಶಾಂಕ 2, 0. ನೆಕ್ಸ್ಟ್ ಬಂತು ಕೇಂದ್ರ ಪ್ರವೃತ್ತಿಯ ಮೂರು ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧ 3 ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಸರಾಸರಿ. ನೆಕ್ಸ್ಟ್ ಬಂತು ಕೊಟ್ಟಿರುವ ST parallel to QR PS, ಅದಕ್ಕೆ ಸಂಬಂಧಪಟ್ಟ ಹಾಗೆ SQ ಇದೆ. ಇದರ ಅನುಪಾತವನ್ನು ತಗೊಂಡ್ರೆ PT by TR ಆಗ್ತಕ್ಕಂಥದ್ದು. ಹಾಗಾಗಿ ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಬೇರೆ ಲೆಕ್ಕಗಳನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.